ದೊಡ್ಡಬಳ್ಳಾಪುರ ಮಾರ್ಗವಾಗಿ ಗೌರವಬಿದರಿನ ಈ ಐತಿಹಾಸಿಕವಾದಂಥ ವಿದುರಾಶ್ವತ್ಥಕ್ಕೆ ಬಂದು ಸ್ವಾಮಿಯ ಪೂಜೆಯನ್ನು ಮಾಡಿ ಆ ವೀರಸೌಧದ ಹುತಾತ್ಮರಿಗೆ ಪುಷ್ಪಾರ್ಚನೆಯನ್ನು ಮಾಡಿ ಇವತ್ತು ವೇದಿಕೆಯ ಮೇಲೆ ಬಂದಿರತಕ್ಕಂಥ ಈ ಕಾರ್ಯಕ್ರಮದ ಮುಖ್ಯ ಭಾಷಣಕಾರರು, ನಮ್ಮ ರಾಜ್ಯದ ಅಧ್ಯಕ್ಷರು, ಶಾಸಕರು, ನಮ್ಮೆಲ್ಲರ ಆತ್ಮೀಯರಾದಂಥ ಬಿ ವೈ ವಿಜಯೇಂದ್ರವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ಯಾಕಂದರೆ ಸಮಯದ ಅಭಾವ ಐತೆ, ತಾವು ಕೂಡ ಬೆಳಗ್ಗೆ ಎರಡು ಗಂಟೆಯಿಂದ ಕೂಡ ಇಲ್ಲಿ ಇದ್ದೀರಿ ತಾವೆಲ್ಲ ಕೂಡ. ಬಂಧುಗಳೇ, ದೇಶಕ್ಕೆ ಸ್ವಾತಂತ್ರ್ಯ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ನಮ್ಮ ದೇಶಕ್ಕೆ ಬಂತು. ನಾವೆಲ್ಲ ಮಲಗಿದ್ದಾಗ ಬಂತು. ಅದೇ ಸಂದರ್ಭದಲ್ಲಿ ನಾವು ಅನ್ಕೊಂಡಿರ್ತಕ್ಕಂಥ ಸ್ವಾತಂತ್ರ್ಯ ಬಂತ ಅಂತಕ್ಕಂಥದ್ದೇ ಒಂದು ಪ್ರಶ್ನೆ. ಈ ದೇಶಕ್ಕೆ ಪ್ರಾಣಾರ್ಪಣೆಯನ್ನು ಮಾಡಿದಂಥ, ಈ ದೇಶಕ್ಕೆ ಯಾವ ರೀತಿ ಸ್ವಾತಂತ್ರ್ಯ ಬರಬೇಕು ಅಂತೇಳಿ ಹೋರಾಟವನ್ನು ಮಾಡಿದಂಥ ಆ ಹೋರಾಟಗಾರರ ಆತ್ಮಕ್ಕೆ ತೃಪ್ತಿಯಾಗೋ ರೀತಿಯಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬನ್ನೋದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಇವತ್ತು ವಿದುರಾಶ್ವತ್ಥ ಬಹಳಷ್ಟು ಜನ ಗೊತ್ತಿರ್ತಕ್ಕಂಥದ್ದು ಅಶ್ವತ್ಥ ನಾರಾಯಣ ಇಲ್ಲಿರ್ತಕ್ಕಂಥದ್ದು, ವಿದುರಾಶ್ವತ್ಥ ನಾಗರ್ಕಲ್ಲಿರ್ತಕ್ಕಂಥ ಅನ್ನೋದೇ ಬೆಂಗಳೂರು ಕಡೆಯವರಿಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಆದರೆ ಅದಕ್ಕಿಂತ ಪ್ರಸಿದ್ಧವಾದಂಥ ಎರಡನೇ ಜಲಿಯನ್ ವಾಲಾ ಭಾಗದ ರೀತಿಯಾದಂಥ ದುರಂತ ಇಲ್ಲಿ ಏನ್ ನಡೀತು, ಆ ಒಂದು ಘಟನೆ ಬಹಳಷ್ಟು ಜನಕ್ಕೆ ಇನ್ನೂ ನೆನಪಾಗಿಲ್ಲ. ಇವತ್ತು ನಮ್ಮ ರಾಜ್ಯದಲ್ಲಿ ಒಂಬತ್ತು ಕಡೆ ಎಲ್ಲೆಲ್ಲಿ ದೇಶಕ್ಕಾಗಿ ಹೋರಾಟವನ್ನು ಮಾಡಿದಂಥ ಸ್ವಾತಂತ್ರ್ಯ ಹೋರಾಟಗಾರರು ಹುತಾತ್ಮರಾಗಿದ್ರು, ಆ ಎಲ್ಲಾ ಜಾಗಗಳು ಕೂಡ ಒಂಬತ್ತು ಕಡೆ ನಮ್ಮ ಮುಖಂಡರು ಹೋಗ್ತಾ ಇದ್ದಾರೆ. ಪ್ರಮುಖವಾಗಿ ಇವತ್ತು ಏನು ಈ ಜಾಗದಲ್ಲಿ ಮೂವತ್ಮೂರು ಜನ ಆ ಪೊಲೀಸರ ಗುಂಡೇಟಿಗೆ ಬಲಿಯಾದಂತ ಹುತಾತ್ಮರ ಜಾಗಕ್ಕೆ ನಾವು ಇವತ್ತೆಲ್ಲ ಕೂಡ ಭೇಟಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಆಗಿರ್ತಕ್ಕಂಥ ಆ ಹುತಾತ್ಮರನ್ನ ಇವತ್ತು ಕೂಡ ನಾವು ಯಾಕೆ ನೆನೆಸ್ಕೊಂತೀವಿ ಅಂತಂದ್ರೆ, ಅವರು ಈ ದೇಶಕ್ಕೆ ಹೋಗಿ ಹೋರಾಟ ಮಾಡಿರ್ತಕ್ಕಂಥವ್ರು. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಜಲಿಯನ್ ವಾಲಾ ಭಾಗದಲ್ಲಿ ಮೊದಲನೇ ಘಟನೆ ನಡೀತದೆ. ಪಂಜಾಬ್ನ ಜಲಿಯನ್ ವಾಲಾ ಭಾಗದಲ್ಲಿ ಸಾವಿರಾರು ಜನ ಬ್ರಿಟಿಷರ ವಿರುದ್ಧ ಯಾವ ರೀತಿ ಹೋರಾಟ ಮಾಡಬೇಕು ಅಂತೇಳಿ ಸಭೆ ಸೇರಿದಾಗ ಜನರಲ್ ಡ್ವಯರ್ ಅಂತಕ್ಕಂಥವನು ಏಕಾಏಕಿ ಪೊಲೀಸರನ್ನ, ಮಿಲಿಟರಿಯನ್ನ ನುಗ್ಗಿಸಿ ಸಾವಿರಾರು ಜನ ಹೆಂಗಸರು, ಮಕ್ಕಳು ಯಾರನ್ನೂ ನೋಡೋದಿಲ್ಲ, ಒಬ್ರು ಹೊರಗಡೆಗೆ ಹೋಗೋಕ್ಕಾಗೋದಿಲ್ಲ. ನೀವು ಅಲ್ಲಿ ಹೋದಾಗ ಗೊತ್ತಾಗ್ತದೆ, ಎಂಟ್ರಿ ಒಂದೇ, ಎಕ್ಸಿಟ್ ಇಲ್ಲೇ ಇಲ್ಲ, ಅಲ್ಲೇ ಬರಬೇಕು. ಆ ಎಂಟ್ರಿನಲ್ಲಿ ನಿಂತ್ಕೊಂಡು ಹೊಡಿತಾರೆ ಅವರೆಲ್ಲ ಕೂಡ, ಯಾರು ಕೂಡ ಉಳಿಯೋದಿಲ್ಲ. ಆ ಘಟನೆ ಮತ್ತೊಂದು ಘಟನೆ ನೆನಪಿಸ್ತಕ್ಕಂಥದ್ದು ನಮ್ಮ ವಿದುರಾಶ್ವತ್ಥದಲ್ಲಿ. ಆ ಆತ್ಮಗಳು ಕೇಳಿದ್ವು, ನಮ್ಗೆ ದೇಶಕ್ಕೆ ಸ್ವಾತಂತ್ರ್ಯ ಬಂತು, ಆದ್ರೆ ಅರ್ಧ ದೇಶವನ್ನು ಕಳ್ಕೊಂಡ್ವಿ ನಾವು, ಅದನ್ನ ಮರ್ತಾ ಬಿಟ್ಟಿದ್ವಿ ನಾವೆಲ್ಲ ಕೂಡ. ಒಂದೊಂದು ಇಂಚಿಗೂ ಕೂಡ ಆ ಸೈನಿಕರು, ಆ ಸ್ವಾತಂತ್ರ್ಯ ಹೋರಾಟಗಾರರು ಹೋರಾಟವನ್ನು ಮಾಡಿದ್ರು. ಯಾವ ಇವತ್ತು ಪಾಕಿಸ್ತಾನ ನಮಗೆ ಮಗ್ಗಲು ಮುಳ್ಳಾಗಿ ಕಾಡ್ತಾ ಇದೆ, ಯಾವ ಸಿಂಧೂ ನದಿಯಿಂದ ನಮ್ಮ ದೇಶಕ್ಕೆ ಹಿಂದೂಸ್ತಾನ, ಇಲ್ಲಿರ್ತಕ್ಕಂಥವ್ರು ಹಿಂದೂಗಳು ಅಂತೇಳಿ ಹೆಸರು ಬಂತು, ಆ ಸಿಂಧೂ ನದಿ ಇರ್ತಕ್ಕಂಥ ಪಾಕಿಸ್ತಾನ ನಮ್ದಲ್ಲ ಇವತ್ತು. ನೂರಾರು ವರ್ಷಗಳ ಹಿಂದೆ ಆಫ್ಘಾನಿಸ್ತಾನ ಒಂದು ಕಾಲದಲ್ಲಿ ಗಾಂಧಾರಿ ಕೌರವರ ತಾಯಿ ಇದ್ದಂಥ ಆ ಆಫ್ಘಾನಿಸ್ತಾನ ಇವತ್ತು ನಮ್ದಲ್ಲ.
ಪಕ್ಕದಲ್ಲಿ ಡಾಕೇಶ್ವರಿ ಇದ್ದಂಥ ಬಾಂಗ್ಲಾದೇಶ ಇವತ್ತು ನಮ್ಮಲ್ಲಿಲ್ಲ. ಅಷ್ಟೇಕೆ ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಆದ್ಮೇಲೂ ಕೂಡ ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಯಲ್ಲಿ ನಡೆದಂಥ ಚೈನಾ ಯುದ್ಧದಲ್ಲಿ ನೆಹರು ಅವರು ಪ್ರಧಾನಮಂತ್ರಿ ಆಗಿದ್ರು. ಕಪ್ಪು ಚುಕ್ಕೆಯಲ್ಲಿ ಬರೆಯತಕ್ಕಂಥ ಇತಿಹಾಸ ಅದು. ನಾವೆಲ್ಲ ಕೂಡ ಈಶ್ವರನನ್ನ ಪೂಜೆ ಮಾಡ್ತೀವಿ. ಆ ಈಶ್ವರನ ವಾಸಸ್ಥಾನ ಕೈಲಾಸ ಪರ್ವತ, ತಾಯಿ ಪಾರ್ವತಿ ಸ್ನಾನ ಮಾಡ್ತಾ ಇದ್ದಂಥ ನದಿ ಮಾನಸ ಸರೋವರ, ಎರಡೂ ಕೂಡ ನಮ್ಮ ದೇಶದಲ್ಲಿ ಇವತ್ತಿಲ್ಲ. ಈ ದೇಶಕ್ಕಾಗಿ ಹೋರಾಟ ಮಾಡಿದಂಥ ಹುತಾತ್ಮರ ಆತ್ಮಗಳು ಇವತ್ತು ಸಂತೋಷ ಪಡ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ಬೇರೆ ಬೇರೆ ನೂರಾರು ಕಾರಣಗಳಿದೆ. ಇವತ್ತು ಯಾಕೆ ನಾವು ಈ Tiranga Yatre ಯನ್ನು ಮಾಡ್ತಾ ಇದ್ದೀವಿ, ಯಾಕೆ ಪ್ರಧಾನಮಂತ್ರಿಗಳು ಪ್ರತಿ ಮನೆ ಮೇಲೆ ಕೂಡ ರಾಷ್ಟ್ರಧ್ವಜವನ್ನು ಕಟ್ಟಬೇಕು ಅಂತಂದ್ರೆ, ಬಡವನಿಗೂ ರಾಷ್ಟ್ರ ಒಂದೇ, ಶ್ರೀಮಂತನಿಗೂ ಕೂಡ ರಾಷ್ಟ್ರ ಒಂದೇ. ರಾಷ್ಟ್ರದ ಮೇಲೆ ಅತೀವವಾದ ಭಕ್ತಿ ಇರಬೇಕು. ರಾಷ್ಟ್ರದ ವಿಚಾರ ಬಂದಾಗ ನಾವೆಲ್ಲ ಒಂದಾಗಬೇಕು ಅಂತಕ್ಕೋಸ್ಕರನೇ ಹರ್ ಘರ್ ತಿರಂಗ, ಪ್ರತಿ ಮನೆ ಮೇಲೆ ಕೂಡ ರಾಷ್ಟ್ರಧ್ವಜವನ್ನು ಕಟ್ಟಬೇಕು. ದೇಶಭಕ್ತಿಯನ್ನು ನಾವು ಪ್ರಚಾರ ಪಡಿಸಬೇಕು. ಆಗ ಮಾತ್ರ ಹೋರಾಟಗಾರರಿಗೆ ಆ ಸ್ವಾತಂತ್ರ್ಯ ಯಾರು ಬಲಿದಾನವನ್ನು ಮಾಡಿದ್ರು, ಸಣ್ಣ ಮಕ್ಕಳ್ರಿ, ಐದು ವರ್ಷ ಹತ್ತು ವರ್ಷದಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ ಈ ದೇಶಕ್ಕೆ ಏನೂ ಕೇಳದೆ ಪ್ರಾಣವನ್ನು ಕೊಟ್ಟಿರ್ತಕ್ಕಂಥವ್ರು. ಅವ್ರು ಯಾವುದೇ ಅಧಿಕಾರ ಅನುಭವಿಸ್ಲಿಲ್ಲ. ಅವ್ರ ಹೆಸರು ಹೇಳಿದವ್ರು ಇವತ್ತವರು ಅಧಿಕಾರ ಅನುಭವಿಸ್ಕೊಂಡು ಮುಂದುವರ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಇವತ್ತು ಎಲ್ಲೆಲ್ಲಿ ಈ ತರ ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ ಅವ್ರಿಗೆಲ್ಲರೂ ಕೂಡ ನಾವು ಗೌರವವನ್ನು ಸಲ್ಲಿಸಬೇಕು. ಅವರಿಂದ ಇವತ್ತು ನಾವು ಬದುಕಿರ್ತಕ್ಕಂಥದ್ದು. ಬಹುಶಃ ಇನ್ನೂರು ವರ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ಬರಲಿಲ್ಲ ಅಂತಂದ್ರೆ ನಾವು ಇನ್ನೇನೇನೋ ಕಳ್ಕೊಂತಾ ಇದ್ವಿ ನಾವೆಲ್ಲ ಕೂಡ. ಆದ್ರೆ ಸ್ವಾತಂತ್ರ್ಯ ಬಂದಿರೋ ದೇಶವನ್ನು ಉಳಿಸ್ಕೊಂಡು ನಾವೆಲ್ಲ ನಾವೇನಾದ್ರೂ ಹೋರಾಟವನ್ನು ಮಾಡ್ತಾ ಇದ್ದೀವಾ? ದೇಶದ ಬಗ್ಗೆ ಒಂದು ಕರೆಯನ್ನು ಯಾವೇ ಪಕ್ಷದವ್ರು ಕೊಡ್ಲಿ, ಯಾವುದೇ ಜಾತಿ ಧರ್ಮದವ್ರು ಕರ್ಲಿ, ನಾವು ಹೋಗ್ಬೇಕು. I P L cricket ಅಲ್ಲಿ ಗೆದ್ದಾಗ ಅವ್ರನ್ನ ಸ್ವಾಗತ ಮಾಡಕ್ ಲಕ್ಷಾಂತರ ಜನ ಹೋಗಿ ಕಾಲ್ ತುಳ್ಕೊಂಡು ಸಾಯ್ತೀವಿ. ಇವತ್ತೇನಾದ್ರೂ ಗೌರಿಬಿದನೂರಲ್ಲಿ ಯಾರಣ ಆಂಧ್ರದ ಒಬ್ಬ ಪ್ರಸಿದ್ಧವಾದಂತ ಆಕ್ಟರ್ ಬಂದ ಅಂತ ಹೇಳಿದ್ರೆ ಇಲ್ಲಿ ಅರ್ಧ ಜನ ಇದ್ದ ಆ ಕಡೆ ಓಡೋಗ್ಬಿಡ್ತೀವಿ, ಪದಾಂಡ್ರ ಆ ಕಡೆ ಬರೋ వచ్చిನಾರಂಟ ಸೂಸ್ತಾಮು ಅಂತೇಳಿ. ಆದ್ರೆ ರಾಷ್ಟ್ರದ ಬಗ್ಗೆ ಭಾಷಣ ಮಾಡ್ತೀವಿ, ಅಲ್ಲಿ ಪೂಜೆ ಮಾಡೋಣ ಅಂತ ಹೇಳಿದ್ರೆ ಬರುವಂಥವ್ರು ಎಷ್ಟು ಜನ ಇದ್ದೀವಿ ಅನ್ನೋದು ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥದ್ದು. ಯಾವತ್ತು ನಾವು ನಮ್ಮ ತಾಯಿಯನ್ನು ಮರಿತೀವೋ, ನಮ್ಮ ದೇಶವನ್ನು ಮರಿತೀವೋ, ಸಂಸ್ಕೃತಿಯನ್ನು ಮರಿತೀವೋ, ದೇಶ ಶಾಶ್ವತವಾಗಿ ಹೊರಟೋಗ್ತದೆ. ಆದ್ರೂ ಕೂಡ ಇವತ್ತು ದೇಶ ಉಳಿದದೆ ಅಂತೇಳಿ ನಿಮ್ಮಂಥ ದೇಶಭಕ್ತಿಯಿಂದ ಇವತ್ತು ಈ ಕಾರ್ಯಕ್ರಮ ಬಂದಿದ್ದೀರಲ್ಲ, ನಿಮ್ಮಂಥ ದೇಶಭಕ್ತಿಯಿಂದ ಇವತ್ತು ಕೂಡ ಈ ದೇಶ ಉಳ್ಕೊಂಡಿರ್ತಕ್ಕಂಥದ್ದು.